ಕರ್ನಾಟಕ ಸರ್ಕಾರವು ಭವಿಷ್ಯದತ್ತ ದೃಷ್ಟಿ ಹೊಂದಿ ಬಿಡದಿ ಮತ್ತು ಹರೋಹಳ್ಳಿ ನಡುವಿನ 8,900 ಎಕರೆಗಳ ವ್ಯಾಪ್ತಿಯಲ್ಲಿ Greater Bengaluru Integrated Township (GBIT) ಎಂಬ ಮಹತ್ವಾಕಾಂಕ್ಷೆಯ ಉಪನಗರ ಯೋಜನೆಗೆ ಒಪ್ಪಿಗೆ ನೀಡಿದೆ. Greater BengaluruDevelopment Authority (GBDA) ಅಡಿಯಲ್ಲಿ ಇದು ನಡೆಯಲಿದ್ದು, 10 ಗ್ರಾಮಗಳನ್ನು ಒಳಗೊಂಡಿರುತ್ತದೆ. ಬೆಂಗಳೂರು ನಗರದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಹನ ಭಾರವನ್ನು ಕಡಿಮೆ ಮಾಡುವುದು ಹಾಗೂ ಆಧುನಿಕ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಈ ಯೋಜನೆ ವರ್ಕ್, ಲಿವ್, ಪ್ಲೇ ಮಾದರಿಯಲ್ಲಿ ರೂಪುಗೊಂಡಿದ್ದು, ವಾಸಸ್ಥಾನ, ಉದ್ಯೋಗ, ಶಿಕ್ಷಣ, ಎವ್ರಿಡೇ ಅಗತ್ಯ ಸೌಲಭ್ಯಗಳು ಮತ್ತು ಮನರಂಜನೆ ಆಲ್ ಇನ್ ಒನ್ Township ಆಗಿರುತ್ತದೆ. ಇಲ್ಲಿ 37 ಕಿಲೋಮೀಟರ್ಗಳ ಆರ್ಥಿಕ ಕಾರಿಡಾರ್ಗಳು 204, 275 ನೈಸ್ ರಸ್ತೆ ಮತ್ತು ಸ್ಯಾಟಿಲೈಟ್ ಟೌನ್ ರಿಂಗ್ ರೋಡ್ನ್ನು ಸಂಪರ್ಕಿಸುವಂತಾಗಿದ್ದು, ಸುಲಭ ರಸ್ತೆ ಸಂಪರ್ಕವನ್ನು ಒದಗಿಸುತ್ತದೆ. ಭವಿಷ್ಯದಲ್ಲಿ ಮೆಟ್ರೋ ಸಂಪರ್ಕವು ಯೋಜನೆಯ ಭಾಗವಾಗಿದೆ. ಜಾಗತಿಕ ಮಟ್ಟದ ಶಹರ ಯೋಜನಾ ಕಂಪನಿಯಿಂದ ರೂಪುರೇಖೆಯಾದ ಈ ಯೋಜನೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಸುಧಾರಿತ ಮೂಲಸೌಕರ್ಯ ಮತ್ತು ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ರೂಪುಗೊಂಡಿದೆ. ಇದು ಎಐ ನಗರವೆಂದು ನೇರವಾಗಿ ಘೋಷಿತವಾಗಿಲ್ಲವಾದರೂ, ಕರ್ನಾಟಕ ಸರ್ಕಾರದ ಎಐ, ಐಒಟಿ ಮತ್ತು ತಂತ್ರಜ್ಞಾನ ಆಧಾರಿತ ಉದ್ಯಮಗಳತ್ತ ಸಾಗುತ್ತಿರುವ ದೃಷ್ಟಿಕೋನಕ್ಕೆ ಇದು ಪೂರಕವಾಗಿದೆ. ಬೆಂಗಳೂರು ಈಗಾಗಲೇ ವಿಶ್ವದ ಎರಡನೇ ಅತಿದೊಡ್ಡ ಎಐ ಪ್ರತಿಭಾ ಕೇಂದ್ರವಾಗಿದ್ದು, ರಾಜ್ಯ ಸರ್ಕಾರ ₹1 750 ಕೋಟಿ, 17.5 ರೂಪೀಸ್ ಬಿಲಿಯನ್ ಹೂಡಿಕೆ ಮೂಲಕ 1 ಲಕ್ಷ ಎಐ ವೃತ್ತಿಪರರನ್ನು ತರಬೇತಿ ನೀಡಲು ಯೋಜನೆ ರೂಪಿಸಿದೆ. ಇವುಗಳಿಂದ ರಿಯಲ್ ಎಸ್ಟೇಟ್ ಬೆಲೆಗಳು 15-20% ಏರಿಕೆಯಾಗುವ ಸಾಧ್ಯತೆ ಇದೆ ಹಾಗೂ ಮೆಟ್ರೋ ಪ್ರಕಟಣೆ ಮಾರ್ಗಸೂಚಿಯ ಭಾಗವಾಗಿ ಗ್ರೇ ಲೈನ್ ಮೆಟ್ರೋ ಹೊಸ 2029ರಂತೆ ನಿಗದಿಯಾಗಿವೆ. ಸಂಕ್ಷೇಪವಾಗಿ, GBIT ಕೇವಲ ನಗರ ವಿಸ್ತಾರವಲ್ಲ, ಇದು ಭಾರತದ ಮೊದಲ ಎಸ್ಮಾರ್ಟ್ ಉಪನಗರ ಆದ ಸಮಗ್ರ ಉದ್ಯೋಗ, ತಂತ್ರಜ್ಞಾನ ಮತ್ತು ಜೀವನಶೈಲಿ ಸಂಕೀರ್ಣ. ಇದು ಕರ್ನಾಟಕದ ಅಭಿವೃದ್ಧಿಗೆ ವಿಶೇಷ ವೇಗ ತುಂಬಲಿದೆ. ಈ ಟೌನ್ಶಿಪ್ನಲ್ಲಿ ಎಐ ನಿರ್ವಹಿತ ಟ್ರಾಫಿಕ್ ವ್ಯವಸ್ಥೆ, ಎಐ ಆಧಾರಿತ ಸ್ಮಾರ್ಟ್ ಮೂಲಸೌಕರ್ಯ ಮತ್ತು ಡಿಜಿಟಲ್ ಗವರ್ನೆನ್ಸ್ ಪ್ಲಾಟ್ಫಾರ್ಮ್ಗಳು ದೊರೆಯಲಿವೆ. ಜೊತೆಗೆ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ (ಗಿಕ್ಸ್) ಹಾಗೂ ನವೋದ್ಯಮ ಕ್ಷೇತ್ರಗಳಿಗೆ ಮೀಸಲಾದ ಭಾಗಗಳು ಇರಲಿವೆ. ಅಲ್ಲಿ ಎಐ, ಬಯೋಟೆಕ್, ಏರೋಸ್ಪೇಸ್ ಹಾಗೂ IT ಕ್ಷೇತ್ರಗಳು ಬೆಳೆಸಲಾಗುತ್ತದೆ. ಈ ಯೋಜನೆಯ ಒಟ್ಟು ಬಜೆಟ್ 12,150 ರೂಪೀಸ್ ಕೋಟಿಯಾಗಿದ್ದು, 5 ವರ್ಷಗಳಲ್ಲಿ ಪೂರ್ಣಗೊಳ್ಳುವ ನಿರೀಕ್ಷೆಯಿದೆ. ಇದು ಕೇವಲ ರಿಯಲ್ ಎಸ್ಟೇಟ್ ಯೋಜನೆಯಲ್ಲ, ಇದು ಭಾರತದ ಭವಿಷ್ಯಶೀಲ, ಸ್ಮಾರ್ಟ್ ಮತ್ತು ಸಮಗ್ರ ನಗರೀಕರಣ ಮಾದರಿ that encourage ಹೊಸ ಉದ್ಯೋಗಗಳು, ಆವಿಷ್ಕಾರ, ತಂತ್ರಜ್ಞಾನ ಬೆಳವಣಿಗೆ ಮತ್ತು ಕರ್ನಾಟಕನ ಅಭಿವೃದ್ಧಿಗೆ ನೂತನ ಗತಿಯನ್ನು ನೀಡಲಿದೆ. ಇದು ಕೇವಲ ಭವಿಷ್ಯವಾಣಿ, ಇದನ್ನು ನಂಬಿಕೆ ಅಥವಾ ಅಧ್ಯಯನದ ದೃಷ್ಟಿಯಿಂದ ನೋಡಬಹುದು. ನಾವು ಈ ಶಕ್ತಿಶಾಲಿ ಕಾಲಘಟ್ಟದಲ್ಲಿ ಜಾಗೃತನಾಗಿರಬೇಕು, ಬದ್ಧತೆಯಿಂದ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳಬೇಕು. ಇನ್ನಷ್ಟು ಭವಿಷ್ಯವಾಣಿ, ತಂತ್ರಜ್ಞಾನ ಮಾಹಿತಿ ಹಾಗೂ ಭಾರತೀಯ ಪರಂಪರೆಯಲ್ಲಿನ ವೈಜ್ಞಾನಿಕ ಮಹತ್ವಗಳಿಗಾಗಿ Neural AI Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.